ಮುಂದೆ ಹಚ್ಚಿರ ಮಾಟ ಮಂತ್ರ ಯಾವುದು ನಡೆಯಂಗಿಲ್ಲ, ಆ ಪಾಸಿಟಿವ್ ಬರ್ತತ್ ಮನಿಗೆ.
ಸಸಿ ನೆಡಕ್ ಹಾಕ್ತಾರ. ಇದನ್ನ ಹಾಕೋದ್ರಿಂದ ಏನಾಗ್ತೈತಿ ಅಂತಂದ್ರ ಒಂದು ತೇವಾಂಶ ಜಾಸ್ತಿ ಆಗ್ತೈತಿ.
ರೈತರ ಮಕ್ಕಳಾದ್ರೂ ಸಹಿತ ಮನ್ಯಾಗ ಅದಾರ ಅಂದ್ರೆ ಅವ್ರಿಗೇನು ಗೊತ್ತಿರಲ್ಲ. ಇಂಥವು ಹಳ್ಳಿಯಿಂದ ಬರಲಿ, ಸಿಟಿಯಿಂದ ಬರಲಿ.
ಇದು ಆರ್ಕಿಡ್ ಫ್ಲವರ್ ಅಂತಂದ್ರಿ, ಬೆಟ್ಟದ ಹೂ ಅಂತಾರಲ್ರಿ.
ಈಗ ನಮ್ದು ಎರಡನೇ ವಿಸಿಟ್ ಏನಂದ್ರೆ ಹೈಟೆಕ್ ತೋಟಗಾರಿಕೆ. ಅಂದ್ರೆ ಈಗ ತೋಟಗಾರಿಕೆ ಬೆಳೆ ಅಂದ್ರೆ ಪೇರುಕಾಯಿ, ಮಾವಿನಕಾಯಿ ಏನೇನು ಬೆಳೆಸ್ತಾರಲ್ಲ, ಈಗ ಅದನ್ನ ಹೆಂಗೆ ಬೆಳೆಸ್ಬೇಕು ಮತ್ತು ಇವು ಹಲವಾರು ಥರ ಗಿಡಗಳು ಇರ್ತಾವೆ. ಪೇರಿಕಾಯಿ ಇರ್ತೈತೆ ರೀ, ಮತ್ತು ಸೀತಾಫಲ, ದಾಳಂಬ್ರಿ, ಇವೆಲ್ಲ ತೋಟಗಾರಿಕೆ ಬೆಳೆ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತಾರೆ. ನೋಡ್ರಿ, ದೊಡ್ಡ ಗ್ಯಾಂಗ್ ಐತಿ ನಮ್ದು. ಅಂದ್ರೆ 70 ಜನ ಇದ್ರು ನಾವು ಈ ತರಬೇತಿಯಾಗ. ಎಲ್ಲಾರನ್ನ ಕರ್ಕೊಂಡು ಈ ತರಬೇತಿ ಸಂಪೂರ್ಣವಾಗಿ ನಮ್ಗೆ ತಿಳಿಸ್ಕೊಡತ್ತಾರಂದ್ರೆ ಅವ್ರಿಗೆ ಒಂದು ನಾನು ಸೆಲ್ಯೂಟ. ಇಲ್ಲಿ ಮಾವಿನ ಗಿಡ ಮತ್ತು ಲಿಂಬೆ ಅಂದ್ರೆ ಇಟ್ಲಿ ಲಿಂಬೆ ಐತಿ ಇಲ್ಲಿ, ಅಂದ್ರೆ ಸ್ಪೆಷಲಾಗಿ. ಮತ್ತು ಮೋಸಂಬಿ ಗಿಡಗಳ, ಚಿಕ್ಕು ಗಿಡ, ಆ ಪಡ ಇದ ನೋಡ್ರಿ ಹೆಂಗೈತಿ ಅದು ತೋರ್ಸ್.
ಇದು ಆರ್ಕಿಡ್ ಫ್ಲವರ್ ಅಂತಂದ್ರಿ, ಬೆಟ್ಟದ ಹೂ ಅಂತಾರಲ್ರಿ, ಅದು ಇದು ಮಣ್ಣಲ್ಲಿ ಬರಂಗಿಲ್ಲ ಸರ್. ಇದು ಇದಕ್ಕೆ ಇಟ್ಟಿಗೆ, ಆಮ್ಯಾಗ ಹಂಚಿಂದ ಪೀಸು, ಇಡ್ಲಿ ಇವನ್ನಾಗ ಬೆಳಿತಾರೆ ಸರ್. ಇದು ಆಮ್ಯಾಗ ನೀರು ಇದ್ರ ಮೂಲಕ ಕೊಡ್ತೇವೆ ರೀ. ಇಷ್ಟು ಸಲ ಮ್ಯಾಗ ಸ್ಪ್ರಿಂಕ್ಲರ್ ಇತ್ತು, ಈ ಸಲ ಹಿಂಗೆ ಸ್ಪ್ರಿಂಕ್ಲರ್ ಇದು ಮಾಡ್ಬಿಟ್ಟೇವೆ ನೋಡಿ. ಆ ಥರ ನೀರು ಸ್ಪ್ರೇ ಮಾಡ್ತೀವಿ ರೀ. ಆಮ್ಯಾಗ 19 ಆಲ್ ಅಂತಂದು ಸ್ಪ್ರೇ ಮಾಡ್ತೀವಿ. ಒಂದು ಗೊಬ್ಬರ ಬರುತ್ತಲ್ಲ 19 ಆಲ್, ಅದು 19 19 ಸ್ಪ್ರೇ ಮಾಡ್ತೀವಿ.
2 ದಿವಸಕ್ಕೆ ಮಾಡ್ತೀರಿ?
ಹೌದು, ಇದು 15 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡ್ತೀವಿ ಸರ್.
ಸರ್, ಇದನ್ನು ಹೂವು ಕಟ್ಟಿಂಗ್ ಹೆಂಗೆ ರೀ ಸರ್?
ಸರ್, ಇದು ಒಂದು ಇದಕ್ಕೆ ರೀ, ಈಗ ಹೂವು 4 ಅದಾವಲ್ಲ ಸರ್, ಈಗ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 40 ರೂಪಾಯಿ ಇರುತ್ತೆ.
ಹಾಂ ರೀ ಸರ್.
ಇದು ಒಂದು ಹೆಂಗೆ ಕಟ್ ಮಾಡ್ತೀವಿ ರೀ.
ಮಾರ್ಕೆಟ್
ಮಾರ್ಕೆಟಲ್ಲೇ ನಾನು ನಿಮ್ಗೆ 10 ರೂಪಾಯಿ ಒಂದು ಹೂ ಬರ್ತೈತಿ ಒಂದು ಇದಕ್ಕೆ ರೀ. ಇದೈತಲ್ರಿ, ಇದು ಹೂ ಮೇಲೆ ಒಂದು 70-80 ರೂಪಾಯಿ ಇರ್ತದೆ. ಇದು ಒಂದು 70 ರೂಪಾಯಿ ಇರುತ್ತೆ ಸರ್.
ಅಲ್ಲ, ಈ ಮಾರ್ಕೆಟ್ ಯಾವ
ಒಂದು ಸರ್ ಇಲ್ಲೇ ಬಂದು ಹೋಯ್ತಾರೆ ಸರ್. ಇದನ್ನ ಮಾರ್ಕೆಟಿಂಗ್ ಅಲ್ರಿ, ಮಾರ್ಕೆಟಿಗೆ ಹೋದ್ರೆ ನಿಲ್ಲೋದೇ ಇಲ್ರಿ. ಇಲ್ಲೇ ಬಂದು ತೊಗೊಂಡು ಹೋಗ್ತಾರ. ಬಟ್ ಇದು ನಾವು ಮಾರಂಗಿಲ್ಲ. ಯಾಕಂದ್ರೆ ಸ್ಟೂಡೆಂಟ್ಗಳ ಸಂಬಂಧ, ನಿಮ್ಮದು ನೋಡೋರ್ಗೆ ಸಂಬಂಧ ಇಟ್ಟಿದ್ದೀವಿ, ಬಟ್ ಮಾರ್ಕೆಟಿಂಗ್ ಮಾತ್ರ ನಾವು ಮಾಡಂಗಿಲ್ಲ.
ಸರ್, ಇದನ್ನ ಮಣ್ಣಾಗ ಬೆಳ್ಯಾಕ ಬರಲ್ಲ ಸರ್ ಇದನ್ನ?
ಮಣ್ಣೊಳಗೆ ಬರಂಗಿಲ್ರಿ, ಓಪನ್ನು ಬರೋದಿಲ್ಲ.
ಹಾಂ ರೀ ಸರ್.
ಇದರದೇ ಆದ ಒಂದು ಹವಾಮಾನ.
ಇದು ಮಾಡಿ ನಿಮ್ಗೆ ಥ್ರೂ ಅದು ಏನಾದ್ರು.
ನೀವು ನೋಡತ್ತೀರಿ ಇದ ಚೆಂಡು ಇಂತರು ಅಂದ್ರೆ ಹೊಸ ತಳಿ ಎಕ್ಸ್ಪೀರಿಯನ್ಸ್ ಮಾಡತಾರಲ್ಲ, ಇದ ನಮ್ಮ ಅಣ್ಣ ಹೇಳ್ತಾರ ಇದ್ರ ಬಗ್ಗೆ ಮಾಹಿತಿ ಹೇಳಂಗಾರನಪ್ಪ.
ಇದು ಚೆಂಡು ಹೂವಿನ ಗಿಡ.
ಹಾಂ,
ನಾವು ಹಳ್ಳಿಲೆಲ್ಲ ಏನ್ ಮಾಡ್ತೀವಿ, ಆಲ್ಮೋಸ್ಟ್ ಸುಮ್ಮನೆ ಹಚ್ಚೋದು, ಗಿಡ ಕಿತ್ಕೊಂಡು ಹೋಗೋದು ಮಾಡ್ತೀವಿ. ಇದನ್ನ ಈ ತರ ಸಂಗ್ರಹಣೆ ಮಾಡಿದ್ರೆ ಈಗ ಬರುವಂತರಿಗೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಅರ್ಥ. ಅಂದ್ರೆ ಯಾವ ತರ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿರಂಗಿಲ್ಲ. ಹೊಲಕ್ಕೆ ಹೋಗೋರಿಗೆ ಆಲ್ಮೋಸ್ಟ್ ಗೊತ್ತಿರ್ತದೆ. ರೈತರ ಮಕ್ಕಳಾದ್ರೂ ಸಹಿತ ಮನ್ಯಾಗ ಅದಾರ ಅಂದ್ರೆ ಅವ್ರಿಗೇನು ಗೊತ್ತಿರಲ್ಲ. ಇಂಥವು ಹಳ್ಳಿಯಿಂದ ಬರಲಿ, ಸಿಟಿಯಿಂದ ಬರಲಿ, ಅವ್ರಿಗೆಲ್ಲ ಈ ಗಿಡದ ಬಗ್ಗೆ ಮಾಹಿತಿ ಕೊಡೋದು, ಈ ಹೂವಿನ ಬಗ್ಗೆ ಮಾಹಿತಿ ಕೊಡೋದು, ಎಲ್ಲವೂ ಎಲ್ಲಾ ತರ ಜಾತಿ ಅಂತ ಗಿಡನೂ ಇಲ್ಲೇ ಸಂಗ್ರಹಣೆ ಮಾಡಿ ಇಟ್ಟಿರ್ತಾರೆ.
ಇದು ಹೊಸ ತಳಿ ಬೆಳೆ ಹೆಂಗೆ ಮಾಡೋದು,
ಹೊಸ ತಳಿ ಬಳಿ ಯಾವ ತರ ಮಾಡ್ಬೇಕು, ಆಧುನಿಕ ಹಳೇದೆಲ್ಲ ಬಿಡಬೇಕು, ಆಧುನಿಕವಾಗಿ ರೈತರಿಗೆ ಸ್ವಲ್ಪ ತಿಳಿಸ್ಕೊಡ್ತಾರೆ.
ಹಾಂ ಇದ್ರ ಬಗ್ಗೆ ರೈತರಿಗೆ ತಿಳಿಸ್ಕೊಡ್ತಾರೆ ಇಷ್ಟ. ಏನಕತ್ತ ನಾ ಒಂದು ತಪ್ಪು ಕಲ್ಪನೆ ಇದ್ನಿ, ಇದು ಏನು ಇವು ಸಸಿ ಮಾಡ್ಯಾರಲ್ಲ ಇದೆಲ್ಲ ನಾನು ಮಣ್ಣು ಅಂತ ತಿಳ್ಕೊಂತಿದ್ನಿ, ಎರೆ ಮಣ್ಣ ಅಂತ ಅಂತ ಮಣ್ಣು ಮಾಡಿದ್ನಿ. ಆದ್ರೆ ಇದು ಮಣ್ಣು ಅಲ್ಲತ್ತ, ಅಂದ್ರೆ ಇದು ಏನನ್ನ ತೆಂಗಿನ ನಾರ, ತೆಂಗಿನ ನಾರತ್ ನೋಡ್ರಿ.
ತೆಂಗಿನ ನಾರು
ನಾ ಇದ ನಾವು ಇನ್ಕತನ ಮಣ್ಣು ಮಾಡಿದ್ನಿ, ಇದು ಮಣ್ಣಲ್ಲ ತೆಂಗಿನ ನಾರು ನೋಡ್ರಿ, ತೋರಿಸ್ತೀನಿ ಹೆಂಗೈತೆ ಅದು. ನಾರ ಮತ್ತು ಎರೆಹುಳ ಗೊಬ್ಬರ ಎರಡೂ ಐತಿ. ಇದ್ರ ಬಗ್ಗೆ ನನ್ನ ದೋಸ್ತ ಅನ್ಲ ಅವ ಅದ್ರ ಬಗ್ಗೆ ಡಿಫ್ರೆನ್ಸ್ ಏನ ಅದನ್ನ ಅಡ್ಡು ಹೇಳ್ತಾನ ಬರೀ ತೋರ್ಸ್.
ನಮಸ್ಕಾರ ಎಲ್ರಿಗೂ. ಇದು ತೆಂಗಿನ ನಾರ್ ಇರ್ತೈತಲ್ಲ, ಅದರಿಂದ ಮಾಡಿರ್ತಕ್ಕಂಥದ್ದು ಕೊಕೋ ಫಿಟ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಸಸಿ ನೆಡಕ್ಕೆ ಹಾಕ್ತಾರ. ಇದನ್ನ ಹಾಕೋದ್ರಿಂದ ಏನಾಗ್ತೈತಿ ಅಂತಂದ್ರ ಒಂದು ತೇವಾಂಶ ಜಾಸ್ತಿ ಆಗ್ತೈತಿ. ತೇವಾಂಶ ಜಾಸ್ತಿ ಅಂತಂದ್ರೆ ಏನಂತಲ್ಲ, ಜಾಸ್ತಿ ತಂಪನ್ನು ಹಿಡಿತೈತಿ. ತಂಪು ಹಿಡಿದ್ರಿಂದ ಏನಾಗ್ತೈತಿ, ಸಸಿ ಜಾಸ್ತಿ ಲಘುನ ಏನಾಗ್ತೈತಿ, ಬೆಳವಣಿಗೆ ಆಗ್ತೈತಿ.
ಸಸಿ ನಾಟಕ
ಒಂದು ಇದನ್ನ ಹಾಕಿದ ಮೇಲೆ ನೆಕ್ಸ್ಟ್ ಏನ್ ಹಾಕ್ತಾರೆ, ಇಲ್ಲಿ ಐತಿ ನೋಡಿ, ಇದು ಎರೆಹುಳದ ಗೊಬ್ಬರ. ಎರೆಹುಳದ ಗೊಬ್ಬರ ಅಂತಂದ್ರೆ ಈಗ ನಮ್ಮ ಮನೆಯೊಳಗೆ ಗೊಬ್ಬರ ಇರ್ತಾವಲ್ಲ, ದನದ ಸೆಗಣಿ ಹಾಕಿರ್ತಾರಲ್ಲ, ಅದಕ್ಕೆ ಮತ್ತೆ ಏನೈತಿಲ್ಲ ಒಂದಿಷ್ಟು ಎರೆಹುಳದ ಗೊಬ್ಬರ ಬಿಟ್ಟು, ಎರೆಹುಳ ಬಿಟ್ಟು ಗೊಬ್ಬರ ಆಗಿರ್ತೈತಿ. ಒಂದು 2-3 ತಿಂಗಳು ಬಿಟ್ಟಿರ್ತಾರೆ. ಬಿಟ್ಟಾದ್ಮೇಲೆ ಏನಾಗ್ತೈತಿ, ಇದು ಗೊಬ್ಬರ ಆಗ್ತೈತಿ, ಎರೆಹುಳದ ಗೊಬ್ಬರ. ಈ ಗೊಬ್ಬರ ಹಾಕೋದ್ರಿಂದ ನಾವ್ ಹೇಳ್ತಾ ಏನೈತಿಲ್ಲ, ಆಧುನಿಕವಾಗಿ ನಾವು
ಈರುಳ್ಳಿ ಇಳುವರಿ
ಇಳುವರಿ ಎಲ್ಲ ಜಾಸ್ತಿ ತೆಗಿಬೇಕು,
ಬೆಳೆಯನ್ನ ಬೆಳಿಬೋದು, ಹೊಳ್ಳಿ ಇಳುವರಿಯನ್ನು ಜಾಸ್ತಿ ತೆಗಿಬೋದು. ಪ್ಲಸ್ ಅದ್ರ ಜೊತೆಗೆ ನಮ್ಮ ಲಾಭ ಜಾಸ್ತಿ ಆಗ್ತೈತಿ, ಖರ್ಚು ಕಡಿಮೆ ಆಗ್ತೈತಿ. ನಾವಿದ ರಾಸಾಯನಿಕ ಗೊಬ್ಬರ ಹಾಕ್ತೇವಲ್ಲ, ಅದು ಹಾಕೋದನ್ನ ಏನೈತಲ್ಲ 70% 80% ಪೂರ್ತಿ ಪೂರ್ತಿ ಕಡಿಮೆ ಆಗ್ತೈತಿ.
ಕಡಿಮೆ ಮಾಡ್ಬೇಕು, ಸಾವಯವ ಗೊಬ್ಬರ ಮಾಡ್ಬೇಕು.
ಇದು ಸಾವಯವ ಗೊಬ್ಬರ. ಇದನ್ನ ಹಾಕೋದ್ರಿಂದ ಜಾಸ್ತಿ ನಾವು ಲಾಭವನ್ನು ಪಡಿಬಹುದು.
ಔಷಧಿ ತಯಾರ ಮಾಡಾಕ ಈಗ ಸೇಂಟ್ ಮಾಡ್ತಾರ ಹೋಗೋದೇನ್ರಿ, ಪರ್ಫ್ಯೂಮ್ ಅಂತ ತಯಾರು ಮಾಡಾಕ ಮತ್ತು ಔಷಧಿಗಳು ತಯಾರಾಕವಲ್ಲ ಅಂಥ ಸಸಿದ ಇಲ್ಲಿ ಬರ್ರಿ ತೋರಿಸ್ ನಿಮ್ಗೆ. ಅಂದ್ರೆ ಈಗ ಏನಾರ ಸುಗಾರ ಅಂತ ಇರ್ತಾವಲ್ಲ ಕಾಯಿಲೆಗಳ, ಆ ಕಾಯಿಲೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಸ್ತೈತಿದ, ಆ ಕಾಯಿಲೆ ಬರದ್ಲಂಗ ಅಂಥ ಸಸಿಗಳು ಅದಾವ ನೋಡ್ರಿ ಇಲ್ಲಿ. ಮಧುವಂಕೆ.
ಮಧುವಂಕಿ ಗಿಡ ಅಂತೇಳಿ ಇದನ್ನ ಆಲ್ಮೋಸ್ಟ್ ಎಲ್ಲ ಎದಕ್ಕೆ ಯೂಸ್ ಮಾಡ್ತಾರಂದ್ರೆ ದನಗಳಿಗೆ ಯೂಸ್ ಮಾಡ್ತಾರ. ದನಗಳು ಮೇವು ಜಾಸ್ತಿ ತಿಂತಾವ, ಹಾಲು ಜಾಸ್ತಿ ಇರ್ತೈತಿ. ಮತ್ತೆ ನೆಕ್ಸ್ಟ್ ಮನಿ ಮುಂದೆ ಹಚ್ಚಿರ ಮಾಟ ಮಂತ್ರ ಯಾವುದು ನಡೆಯಂಗಿಲ್ಲ. ಆ ಪಾಸಿಟಿವ್ ಬರ್ತತ್ ಮನಿಗೆ, ಪಾಸಿಟಿವ್ ಥಿಂಕಿಂಗ್.
ಜಪಾನಿ ಪುದೀನ, ಇದರಿಂದ ಹಲವಾರು ಔಷಧಿಗಳು ತಯಾರಾಗ್ತಾವ.
ಪ್ರಸಾದ್.
ಜ್ವರ, ಕೆಮ್ಮು, ನೆಗಡಿ, ಕಫ ಇದರಿಂದ ಎಲ್ಲ ಔಷಧಿಗಳು ತಯಾರಾಗ್ತಾವ. ಜ್ವರ ಅದು, ಥಂಡಿ ಜ್ವರ, ಕೈಕಾಲು ನೋವು ಎಲ್ಲ ಕಡಿಮೆ ಆಗ್ತಾವ. ಇದೊಂದು ಗಿಡ ತಪ್ಪಲದಿಂದ
ಇದನ್ನ ತಿನ್ನಂತಲೇ ಎಲ್ಲ ಕಡಿಮೆ ಆಕೈತೆ.
ತಿನ್ನೋದ್ಲೆ ಎಲ್ಲ ಕಡಿಮೆ ಆಗತ್ತೆ. ಜಪಾನಿ ಪುದೀನ.
ಇದು ಅಜೋಲಾ ಅಂತ ಹೇಳಿ ಇದನ್ನ ಈ ಥರ ಹೊಂಡ ಮಾಡಿ ಹೊಂಡದಾಗೇನ ಈ ಥರ ಬೆಳಿಬೇಕಣ್ಣ ಇದನ್ನ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಇದನ್ನ ಕೋಳಿಗೂ ಹಾಕ್ಬೋದು, ಮರಿಗೂ, ಎತ್ತಿಗೆ, ಎಮ್ಮಿಗೆ. ಒಟ್ಟು ಹಾಲು
ಇದರಿಂದ ಹಾಲಿನ
ಡೈರಿ ಆಕಳಿಗೆ
ಜಾಸ್ತಿ ಇರ್ತೈತಿ ಇದು.
ಹಾಂ, ಇದಕ್ಕೆ ಹಾಲು.
ಇದನ್ನ ಹಾಕೋದ್ರಿಂದ ಹಾಲು ಜಾಸ್ತಿ.
ಹಾಲಿನ ಇಳುವರಿ ಹೆಚ್ಚು ಬರ್ತೈತೆ ಅದಕ್ಕೆ.
ಹ್ಞೂ, ಇದನ್ನ ಹಿಂಗೆ ಬೀಳ್ತಾನ ಇದನ್ನು.
ಹಾಂ, ಹಿಂಗೆ ಬೆಳಿಬೇಕು.
ನೀರ್ನ್ಯಾಗ ಒಂದ್ ಸ್ವಲ್ಪ ಹಾಕ್ಬಿಟ್ರ ತಾನೇ ಬೀಳ್ತೈತಿ ಅದ.
ಹಾಂ ಅಣ್ಣ.
ಮತ್ತ ಅದನ್ನ ಇದನ್ನ ತಕ್ಕೊಳ್ಳೋದ, ಮತ್ತೊಂದ್ ಇಟ್ಟು ಬಿಡುದ, ಮತ್ತ ಒಂದ್ 4
ಇದು ಇನ್ವೆಸ್ಟ್ಮೆಂಟ್, ಇದಕ್ಕೆ ಇನ್ವೆಸ್ಟ್ಮೆಂಟ್ ಕಡಿಮೆ ಐತಣ್ಣ.
ಇದಕ್ಕೆ ಇನ್ವೆಸ್ಟ್ಮೆಂಟ್ ಕಡಿಮೆ ಅಣ್ಣ,
ದಿನಕ್ಕೆ ಅನ್ಕ ಮತ್ತ.
ಕಡಿಮೆ
ಅಂದ್ರೆ ಜಾಸ್ತಿ ಮೇವು ಬರ್ತೈತಿ, ಅಂದ್ರೆ ಇಳುವರಿನ ಹಾಲಿನ ಇಳುವರಿನ ಜಾಸ್ತಿ.
ಜಾಸ್ತಿ ಬರುತ್ತೆ.
ಹ್ಞೂ, ಆಯ್ತು.